ನಮಸ್ತೆ ವೀಕ್ಷಕರೇ, RCB ಮ್ಯಾಚ್ಗಳನ್ನ ಇಷ್ಟು ದಿನದ ತನಕ ನೋಡ್ಕೊಂಡೇ ಬಂದಿದ್ದೀರಾ. IPLನಲ್ಲಿ ಒಂದು ರೀತಿಯಲ್ಲಿ RCB ಈ ಬಾರಿ ಇತಿಹಾಸ ಕ್ರಿಯೇಟ್ ಮಾಡುತ್ತೆ ಅನ್ನುವಂತಹ ಭರವಸೆ ಕೂಡ ನಮ್ಮ ಕನ್ನಡಿಗರಿಗಿದೆ, RCB ಫ್ಯಾನ್ಸ್ಗಿದೆ. ಹಾಗೆಯೇ ಇವತ್ತು RCB versus ಪಂಜಾಬ್ನ ಸೆಮಿಫೈನಲ್ ಇರೋದ್ರಿಂದ ಎಲ್ಲರೂ ಕೂಡ ಸಾಕಷ್ಟು ಕ್ಯೂರಿಯಸ್ ಆಗಿ RCB ಗೆಲ್ಲುತ್ತಾ, ಇವತ್ತಿನ ಮ್ಯಾಚ್ ಯಾವ ರೀತಿಯಾಗಿರುತ್ತೆ, ಲಾಸ್ಟ್ ಪ್ಲೇ ಆಫ್ ಅಲ್ಲಿ ಹೇಗೆ ಕಮ್ ಬ್ಯಾಕ್ ಮಾಡ್ತು, ಹೇಗೆ RCB magic ಮಾಡ್ತು, ಅದೇ ರೀತಿ ಇವತ್ತಿನ ಮ್ಯಾಚ್ ಕೂಡ ಹಾಗೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದೆ ಜನರಿಗೆ. ಇವತ್ತಿನ ಮ್ಯಾಚ್ ಏನಾಗುತ್ತೆ ಅನ್ನುವಂತಹ ಕುತೂಹಲದಲ್ಲಿ RCB ಗೆಲ್ಲಬೇಕು ಅನ್ನೋ ಆಶಯದಲ್ಲಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಇನ್ನು ಈ ಬಾರಿಯ ಎಲ್ಲಾ ಮ್ಯಾಚ್ಗಳನ್ನ ನೋಡ್ಕೊಂಬಂದ್ರೆ RCB ಗೆಲ್ಲುವಂತಹ ಪರ್ಸೆಂಟೇಜ್ ಎಷ್ಟಿದೆ, ಹಾಗೆಯೇ ಇವತ್ತು panjab ಕೂಡ ಒಂದ್ ರೀತಿಯಲ್ಲಿ ಏನು ಟಫ್ ಟೀಮ್ ಆಗಿದೆ, ಹಾಗೆಯೇ RCB ಕೂಡ ಈ ಬಾರಿ ಟಫ್ ಟೀಮ್ ಆಗಿರೋದ್ರಿಂದ RCB versus Punjab match ಅಲ್ಲಿ RCB ಗೆಲ್ಲುವಂತಹ ಪರ್ಸೆಂಟೇಜ್ ಎಷ್ಟಿದೆ, ನಮ್ಮ RCB fans ಅಥವಾ ನಮ್ಮ ಬೆಂಗಳೂರಿಗರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ. RCB versus Punjab match ಇದೆ ಇವತ್ತು, ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಮ್ಯಾಚ್ ನೋಡೋಕೆ?
ನಾವೆಲ್ಲ ತುಂಬ ಕ್ಯೂರಿಯಸ್ ಆಗೇ ಇದ್ದೀವಿ. ಬಟ್ RCB ಗೆದ್ದೇ ಗೆಲ್ಲುತ್ತೆ ಈ ಮ್ಯಾಚ್ ಅನ್ನೋ ನಮಗೆ ಕಾನ್ಫಿಡೆನ್ಸ್ ಇದೆ. ಹೌದು ಹೌದು. ಯಾಕಂದ್ರೆ
ಕಳೆದ ಎಲ್ಲಾ ಮ್ಯಾಚ್ಗಳನ್ನ, ಎಲ್ಲಾ ಪ್ಲೇಗಳನ್ನ ಅಂದ್ರೆ ಆಟಗಳನ್ನ ನೋಡ್ತಾ ಬಂದ್ರೆ ಆಟದ RCBದು ಹೇಗ್ ಅನ್ಸುತ್ತೆ ಸರ್?
ಹಾಂ, ಇಲ್ಲ, ಈ ಸರಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನ್ಯೂ ಪ್ಲೇಯರ್ಸ್ ಎಲ್ಲ ಕಮ್ಮಿಂಗ್ ಅವ್ರನ್ನೆಲ್ಲ ಹಾಕೊಂಡಿದ್ದಾರೆ, ಚೆನ್ನಾಗಿದೆ. ಆ ಟೀಮ್ ಚೆನ್ನಾಗಿದೆ ಎಲ್ಲ. ಏನಂತಾರೆ, ಬೌಲರ್ಸ್ ಚೆನ್ನಾಗಿದ್ದಾರೆ ಈ ಸರಿ. ಬ್ಯಾಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ.
ಹೌದು
ಸೊ RCB ಖಂಡಿತ ಈ ಸರಿ ಕಪ್ ಗೆದ್ದೇ ಗೆಲ್ತದೆ ಅನ್ನೋ ಹೋಪ್ ಇದೆ.
ಹೌದು
ಹಾಂ, ಯಾಕಂದರೆ ಯಾವಾಗ ಈ ಸರಿ ಕಪ್ ನಮ್ಮದೇ ನಮ್ಮದೇ ಅಂತಿದ್ರು, ನಮ್ದು ಆಗೋದೇ ಈ ವರ್ಷನೇ ನಮ್ದು ಆಗಬೇಕು.
ಹೌದು.
ಇಲ್ಲಿ ಬಿಟ್ಟರೆ ಇನ್ನು ಯಾವಾಗ ಆಗ್ತದೆ ಇಲ್ವೋ ನಂಬಿಕೆನೇ ಇಲ್ಲ.
18 ಸೀಸನ್ನು 18 8.
ಹಾಂ, 18 ಇದೆ, ವಿರಾಟ್ ಕೊಹ್ಲಿ ಅದು 8 ನಂಬರ್ ಇದೆ. ಸೊ ಇದೆಲ್ಲ ಒಂಥರ ಚೆನ್ನಾಗಿದೆ.
ಅಂದ್ರೆ ಈ ಸಲ ಇಷ್ಟ ದಿನ ಕಪ್ಪು ನಮ್ದು ನಮ್ದು ಅಂದಿದ್ ಸಾಕು, ಈ ಸಲ ಕಪ್ ನಮ್ದು ಆಗ್ಬೇಕು ಅಂತೀರಾ?
ಹಾಂ, ಸಾಕು. ಯಾಕೆ ನಮ್ದು ಆಗಬೇಕು. ಯಾಕಂದರೆ ಸ್ಮೃತಿ ಮಂದಾನ ಅಂದರು ವುಮೆನ್ಸ್ IPLಲ್ಲಿ. ಸೊ ವಿರಾಟ್ ಕೊಹ್ಲಿ ಅನ್ಬೇಕಲ್ಲ ಈ ಸರಿ ನಮಗೆ, ಅವ್ರು ಅಂದ್ರೇ ಒಳ್ಳೇದು. ನಮ್ಗೆ ಕರ್ನಾಟಕಕ್ಕೂ ಬೆಂಗಳೂರಿಗೂ ಒಂದು ಹೆಸರು ಬರುತ್ತೆ ಅಲ್ಲ. So all the best RCB and players also.
Okay, all the best ಹೇಳ್ಬಿಡಿ sir ಎಲ್ರು. Sir, RCB versus Punjab match ಇದೆ, ಹೇಗ್ ಅನ್ಸ್ತಿದೆ ಸರ್?
ಚೆನ್ನಾಗಿದೆ.
ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ ಮ್ಯಾಚ್ ನೋಡಕ್ಕೆ? ಯಾಕಂದ್ರೆ ಸೆಮಿಫೈನಲ್ಲು
ಒಂಥರ ವರ್ಲ್ಡ್ ಕಪ್ ಫೈನಲ್ಸ್ ನೋಡ್ದಂಗೆ ಆಗುತ್ತೆ.
ಫೀಲ್ ಆಗ್ತಾ ಇದೆ.
ಹೌದು,
ಓಕೆ, ಇಷ್ಟು ಸಮಯದ RCB ಮ್ಯಾಚ್ಗಳನ್ನ ನೋಡಿದ್ರೆ RCB cup ಗೆಲ್ಲುವಂತಹ ಪರ್ಸೆಂಟೇಜ್ ಎಷ್ಟಿದೆ ಅನ್ಸುತ್ತೆ?
ತುಂಬ ಇದೆ, ತುಂಬ ಇದೆ, 100% ಇದೆ.
ತುಂಬಾ ಇದೆ, 100% ಇದೆ. ಈ ಸಲ ಕಪ್ ನಮ್ದೇನಾ?
ನಮ್ಮದೇ ನಮ್ಮದೇ.
ಓಕೆ, ಹೇಳ್ಬಿಡಿ sir, all the best RCB.
All the best RCB. ಈ ಸಲ ಕಪ್ ನಮ್ಮದೇ.
RCB versus Punjab match ಇದೆ, ಏನಾಗುತ್ತೆ ಅನ್ಸುತ್ತೆ ಸರ್?
RCB ಗೆಲ್ಲುತ್ತಾ?
RCB ಗೆಲ್ಲತ್ತೆ
RCB Gujarat finals ಪಕ್ಕ.
ಪಕ್ಕ. ಈ ಸಲ ಇಷ್ಟು ಸಮಯದ RCB ಅಂದ್ರೆ ಗೇಮ್ಸ್ಗೂ ಈ ವರ್ಷದ RCB ಗೇಮ್ಸ್ಗೂ ಸಖತ್ ಡಿಫ್ರೆನ್ಸಸ್ ಇದೆ. ಈ ಬಾರಿಯ RCB ಮ್ಯಾಚ್ಗಳನ್ನೆಲ್ಲ ನೋಡ್ಕೊಂಡ್ ಬಂದ್ರೆ RCB ಗೆಲ್ಲುವಂತಹ ಪರ್ಸೆಂಟೇಜ್ ಎಷ್ಟಿದೆ? ಕಪ್ ಗೆಲ್ಲುವಂತಹ ಪರ್ಸೆಂಟೇಜ್
90% ಇದೆ, 90% ಇದೆ.
90%.
ಇವತ್ತು ಟಿಮ್ ಡೇವಿಡ್ ಮತ್ತೆ ಹೇಜಲ್ವುಡ್ ಆಡ್ತಿದ್ದಾರೆ ಮೋಸ್ಟ್ಲಿ.
ಹೌದು,
ಸೊ ಅದರಿಂದ ಇನ್ನ ಟೀಮ್ ಸ್ಟ್ರಾಂಗ್ ಆಗಿ ಬಲಿಷ್ಠವಾಗಿ RCB ಗೆಲ್ಲೋ ಚಾನ್ಸಸ್ ತುಂಬ ಇದೆ.
ಹೌದು, ಹೌದು,
ಫೈನಲ್ಸ್ಗೆ ಲಗ್ಗೆ ಹಿಡಿಯುತ್ತೆ ಪಕ್ಕ.
ಲಗ್ಗೆ ಇರುತ್ತೆ ಪಕ್ಕ. ಈ ಸಲ ಕಪ್ ನಮ್ದೇ ಹಾಗಾದ್ರೆ?
ಆ ವರ್ಡ್ ಏನೋ ಅಷ್ಟು ಸೆಟ್ ಆಗ್ತಲ್ಲ. ಈ ಸಲ ಕಪ್ ನಮ್ದೆ, ಅದು ಗೆದ್ದಾದ್ಮೇಲೆ ಹೇಳೋಣ.
ಓಕೆ, ಆಲ್ the best ಹೇಳ್ಬಿಡಿ sir RCB.
All the best RCB.
RCB versus Punjab match ಇದೆ. ಮೊನ್ನೆ RCB versus Lucknow match ಅಲ್ಲಿ ಒಂದ್ ರೀತಿಯಲ್ಲಿ ಒಂದು ಮ್ಯಾಜಿಕ್ ತರ ನಮ್ಮ RCB ಅವರು.
ಹೌದು.
ಈಗ RCB versus Punjab match ಇದೆ, ಏನಾಗ್ಬೋದು ಅನ್ಸುತ್ತೆ?
ಮೊದಲೇದು ಏನಂದರೆ, ನನಗೆ ಖುಷಿ ಏನಂದರೆ ಬೆಂಗಳೂರಿನಲ್ಲಿಲ್ಲ ಮ್ಯಾಚ್, ಪಂಜಾಬಲ್ಲಿರೋ ಬ್ಯಾಟಿಂಗ್ ಬ್ಯಾಲೆನ್ಸು ಬೆಂಗಳೂರು ಇದಕ್ಕೆ ಅವ್ರಿಗೆ ಸೂಟ್ ಆಗುತ್ತೆ. ಸೊ ನಮಗೆ ಯಾವಾಗಲೂ ನಮ್ಮ ಬೆಂಗಳೂರು ಯಾವಾಗಲೂ ಉಲ್ಟಾ ಆಗಿದೆ. ಸೊ ಪಂಜಾಬಲ್ಲಿ ಆಡ್ತಾ ಇದ್ದರಿಂದ ಹೋಮ್ ಅಡ್ವಾಂಟೇಜ್ ಇದ್ರೂ ಏನೋ ನಮಗೆ ಅನುಕೂಲ ಅನಿಸುತ್ತೆ. ಸೊ ನಮ್ಮದು ಪರ್ಫಾರ್ಮೆನ್ಸು ಆ್ಯಂಡ್ ವಿನ್ನಿಂಗ್ ಇದು ಪರ್ಸೆಂಟೇಜು ಜಾಸ್ತಿ ಇದೆ.
ಅಂದ್ರೆ Punjab ಹೋಮ್ ಗ್ರೌಂಡ್ ನಮಗೆ ಇವತ್ತು ಸಪೋರ್ಟಿವ್ ಆಗಿ ನಿಲ್ಲುತ್ತೆ ಅಂತೀರಾ?
ಹೌದು, ಯಾಕಂದರೆ ಬೆಂಗಳೂರಿಗಿಂತ ನಮ್ಗೆ ಯಾವಾಗಲೂ ಔಟ್ಸೈಡ್ ರೈವಲ್ ಗ್ರೌಂಡೇ ಸೂಟ್ ಆಗಿದೆ. ಸೊ ಅದೇ I think that is one of the main aspects. Chase ಮಾಡಿದ್ರೆ ಒಳ್ಳೇದು.
ಚೇಸ್ ಮಾಡಿದ್ರೆ ಒಳ್ಳೇದು. ಓಕೆ, ಈ ಸಲದ ಎಲ್ಲಾ ಮ್ಯಾಚ್ಗಳನ್ನ ನೋಡ್ಕೊಂಬಂದ್ರೆ RCB ಗೆಲ್ಲುವಂತಹ, ಅಂದ್ರೆ ಕಪ್ ಗೆಲ್ಲುವಂತಹ ಪರ್ಸೆಂಟೇಜ್ ಎಷ್ಟಿದೆ?
ಈ ಸತಿ ಏನು ಅವ್ರದ್ದು ಇಂಪಾರ್ಟೆಂಟ್ ಇದಾಗಿದೆ ಅಂದರೆ, ಪವರ್ ಪ್ಲೇನಲ್ಲಿ ಅವರು ರನ್ಸ್ ಜಾಸ್ತಿ ಕೊಡ್ತಾ ಇದ್ದಾರೆ, ಆದರೆ ವಿಕೆಟ್ ತೊಗೊಂಡು ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡಿಲ್ಲ, ಬಟ್ ಬ್ಯಾಟಿಂಗಲ್ಲಿ ಬಂದ್ಬಿಡ್ತು. ಸೊ ಅದರಿಂದ ನಮ್ದು ಬ್ಯಾಟಿಂಗ್ ಯಾವ ಥರ ಇದೆ ಅಂದರೆ, 300 ರನ್ ಇದ್ದರೂ ಚೇಸ್ ಮಾಡ್ತೀವಿ, ಬೌಲಿಂಗ್ ಹೆಂಗಿದೆ ಅಂದರೆ 300 ರನ್ನು ಕೊಡ್ತೀವಿ, ಆ ಥರ ಇದೆ. ಸೊ ಆ ಮೂಮೆಂಟಲ್ಲಿ ಯಾರು ಮೇಲ್ ಬರಬೇಕು, ಬ್ಯಾಟ್ಸ್ಮನ್ನು ಬೌಲರು, ಅದು ಲಾಸ್ಟ್ ಮ್ಯಾಚಲ್ಲಿ ಅವರ ಬ್ಯಾಟಿಂಗ್ ಬಂದ್ಬಿಡ್ತು. ಅದೇ ಥರ ಯಾರಾದರೂ ಎಕ್ಸ್ಪೆಕ್ಟ್ ಮಾಡಿ ಇದು ಮಾಡಬೇಕು.
ಆಡಬೇಕು ಅಂತೀರಾ? ಓಕೆ, ಒಟ್ನಲ್ಲಿ ಈ ಸಲ ಕಪ್ ನಾವು ಗೆಲ್ತೀವಾ?
ಇದೇ ಒಳ್ಳೇದು ಇದು. ಸಿ, ನಾನಿದು T20 ಯಾವಾಗಲೂ ಕ್ರಿಕೆಟ್ ಅಂತಲೇ ನಾನು ಹೇಳಲ್ಲ, ಎಂಟರ್ಟೈನ್ಮೆಂಟ್ ಇದು. ನೀವು ಬೌಂಡ್ರೀಸ್ ಎಲ್ಲ ಚಿಕ್ಕದು ಮಾಡಿಬಿಟ್ಟು ಬೌಲರ್ಸ್ಗೆಲ್ಲ ಚಾನ್ಸೇ ಇಲ್ಲ, ಆ ಥರ ಮಾಡಿಬಿಟ್ಟಿದ್ರ. ಆ್ಯಂಡ್ ಇವಾಗ ತಿರ್ಗಾ ಬೌಲರ್ಸ್ಗೋಸ್ಕರ ಪಿಚಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ವ್ಯೂವರ್ಸ್ ಬೇಕು ಅಂದರೆ ನಿಮ್ಗೆ ರನ್ಸ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು. ಅದರಿಂದ it can be anybody's game. RCB ಗೆದ್ದರೆ ಒಳ್ಳೇದು.
ಆಲ್ the best ಹೇಳ್ಬಿಡಿ sir RCB.
All the best RCB.
RCB versus Punjab match ಇದೆ ಇವತ್ತು ಸೆಮಿಫೈನಲ್, ಏನಾಗುತ್ತೆ ಅನ್ಸುತ್ತೆ?
RCB win ಆಗುತ್ತೆ.
RCB win ಆಗುತ್ತೆ. ಎಷ್ಟು ಪರ್ಸೆಂಟೇಜ್ RCB win ಆಗೋ ಹೋಪ್ ಇದೆ?
70%.
70% RCB win ಆಗುತ್ತೆ ಅಂತೀರಾ? ಓಕೆ, ಇಲ್ಲಿ ತನಕ RCB play of ಅಂದ್ರೆ ಮ್ಯಾಚ್ಗಳನ್ನೆಲ್ಲ ನೋಡ್ಕೊಂಡ್ ಬಂದ್ರೆ ಎಷ್ಟು ಪರ್ಸೆಂಟ್ ಈ ಸಲ RCB cup ಗೆಲ್ಲುವಂತಹ ಚಾನ್ಸಸ್ ಇದೆ?
60%.
60% ಕಪ್ ಗೆಲ್ಲುತ್ತೆ ಅಂತ ಹೇಳ್ಬೋದು. ಪ್ರತಿ ಸಲ ಈ ಹೋಪ್ ಇಟ್ಕೊಂತೀವಿ, ಈ ಸಲ ಕಪ್ ನಮ್ದೇ, ಈ ಸಲ
ಕಪ್ ನಮ್ಮದೇ. ಕಪ್ ಗೆದ್ರು ಸೋತ್ರು RCBನೇ.
RCBನೇ. ಒಟ್ಟು RCBಗೆ ಸಪೋರ್ಟ್ ಒಟ್ಟಿನಲ್ಲಿ.
ಹೌದು.
ಓಕೆ, ಈ ಇವತ್ತಿನ ಮ್ಯಾಚ್ ಪಂಜಾಬಲ್ಲಿ Punjab versus RCB, RCB ಗೆಲ್ಲುತ್ತೆ.
ಎಲ್ಲ ಸೆಟ್ಟಾಗಿ ಆಡಬೇಕಷ್ಟೇ, ಬೌಲಿಂಗು ಬ್ಯಾಟಿಂಗು ಎಲ್ಲ.
ಮೊನ್ನೆ RCB match ಯಾವ ರೀತಿಯಾಗಿತ್ತು ಸರ್?
ತುಂಬ ಬಾಯ್ ಬರ್ಸಿದ್ರು, ಬಾಯ್ ಬರ್ಸಿ ಇನ್ನಾಯ್ತು ಅವರು ಅಷ್ಟೇ.
ಖುಷಿ ಆಯ್ತಾ?
ಫುಲ್ ಖುಷಿ ಆಯಿತು ಇನ್ನಾಗಿದ್ದು.
ಆಲ್ the best ಹೇಳ್ಬಿಡಿ.
RCB all the best.
Versus Punjab match.
ಇದೆ ಇವತ್ತು ಹೇಗೆ ಅನ್ಸ್ತಿದೆ ಸರ್?
100% RCB ಹೊಡೆಯುತ್ತೆ. ಸೀಸನ್ 18 ನಮ್ಮದೇ ಕಪ್ ಈ ಸಲ. ಯಾರು ಏನೇ ಹೇಳಿ, ಮೊನ್ನೆ ಚೇಸ್ ನೋಡಿದ್ದೀರಲ್ವ ಲಾಸ್ಟ್ ಮ್ಯಾಚು, ಒಳ್ಳೆ ಫಾರ್ಮಲ್ಲಿದ್ದಾರೆ ಹುಡುಗರು. ಇನ್ನು ಜೋಸ್ ಹೆಜಲ್ವುಡ್ ಕೂಡ ಬರ್ತಾ ಇದ್ದಾರೆ ಟೀಮ್ಗೆ. ಅವರು ಬಂದರು ಅಂದರೆ ಬಾಲಿಂಗ್ ಫುಲ್ ಟೈಟ್ ಆಗುತ್ತೆ. ಸೊ ಕೋಆರ್ಡಿನೇಷನ್ ಸೂಪರ್ ಆಗಿದೆ, ಪಕ್ಕಾ ಹೊಡೆದೇ ಹೊಡಿತೀವಿ ಈ ಸಲ. ಯಾರ್ಯಾರು ಹೇಟರ್ಸ್ ನೋಡ್ತಾ ಇದ್ದೀರಾ ಅವ್ರಿಗೋಸ್ಕರ ಈ ಕಪ್ಪು.
ಓಕೆ
ನಮ್ಮದ್ರಲ್ಲೇ ಒಬ್ಬ ಇದ್ದಾನೆ ಅವಿನಾಶ್ ಅಂತ.
ಓಕೆ, ಸಮಟೈಮ್ಸ್ ನಮ್ಮ ಹೋಮ್ ಗ್ರೌಂಡ್ RCB unluck ತರ್ತಾ ಇತ್ತು. ಈ ಸಲ ಪಂಜಾಬಲ್ಲಿ ಮ್ಯಾಚ್ ಇದೆ, ಇದು ಕೂಡ ಒಂದ್ ರೀತಿಯಲ್ಲಿ RCB luck ಅಂತೀರಾ?
ಹೌದು, ಅನ್ಲಕ್ ಅನ್ನೋದಕ್ಕಿಂತ ಈ ವರ್ಷ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಬಾಲಿಂಗ್ ಪಿಚ್ ಮಾಡಿದ್ರು ನಮ್ಮ ಬೆಂಗಳೂರಲ್ಲಿ. ಸೊ ಇವಾಗ ಪರವಾಗಿಲ್ಲ, ಹೇಗೂ ಶಿಫ್ಟು ಆಗಿದೆ. ಇಲ್ಲೆಲ್ಲ ನಿಮ್ಗೆ ಗೊತ್ತು ಮಾನ್ಸೂನ್ ಸ್ಟಾರ್ಟ್ ಆಗಿದೆ, ಸೊ ಮಳೆ ಇದೆ. ಸೊ that ಅಲ್ಲಿಗೆ ಶಿಫ್ಟ್ ಮಾಡಿದ್ದು ಒಳ್ಳೇದೇ ಆಯಿತು. ಸೊ ಇವತ್ತು ಹೇಗಾದರೂ ಗೆದ್ದು <clears throat> next ಫೈನಲ್ಗೆ ಬಂದರು ಅಂದರೆ ಯಾರು ನಮ್ಮನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಯಾರ್ಯಾರು ಇಷ್ಟು ವರ್ಷ ವೆಯ್ಟಿಂಗಲ್ಲಿದ್ದರೆ ಎಲ್ಲರಿಗೂ ಇದು ಖುಷಿ ವಿಷಯ ಆಗುತ್ತೆ. So Instagram, Facebook, social media ಎಲ್ಲ ಬ್ಲಾಕ್ ಆಗುತ್ತೆ ಒಂದು 2-3 ಅವರ್ ಕನ್ಫರ್ಮ್.
ಓಕೆ, ಎಲ್ಲೋ ಒಂದ್ ಕಡೆ ಮಾನ್ಸೂನ್ ಬರೋ ಮುಂಚೆ RCB ಮ್ಯಾಚ್ಗಳೆಲ್ಲ ಇಲ್ಲಿ ಜಾಸ್ತಿ ಫಿಕ್ಸ್ ಆಗಿತ್ತು.
ಹೌದು
ಅವಾಗ ಫ್ಯಾನ್ಸ್ ಗಳಿಗೆ ಒಂದು ಭಯ ಇತ್ತು, ಎಲ್ಲೋ ಒಂದ್ ಕಡೆ ಹೋಮ್ ಗ್ರೌಂಡ್ ಅನ್ಲಕ್ ತರುತ್ತೆ ಅಂತ. ಬಟ್ ಮಾನ್ಸೂನ್ ನಿಂದ ಒಂದ್ ರೀತಿಯಲ್ಲಿ RCBಗೆ ಇನ್ನೊಂದು ಪಾಸಿಟಿವಿಟಿ ಕ್ರಿಯೇಟ್ ಆಗಿದೆ.
ಹೌದು, ಪಾಸಿಟಿವಿಟಿ ಕ್ರಿಯೇಟು ಆಯಿತು.
ಏನ್ ಹೇಳ್ತೀರಾ?
ಇನ್ ಕೇಸ್ ನಡೆದಿದ್ರು ಮ್ಯಾಚ್ ನಡೀತಾ ಇರಲಿಲ್ಲ ಅನ್ಕೊತೀನಿ, ಟೈ ಆಗೋ ಚಾನ್ಸ್ ಇತ್ತು. ಬಟ್ ಆಗಿದ್ರು ಕೂಡ ನಮ್ಮವ್ರು ಆಡಿರೋರು ಚೆನ್ನಾಗಿ, ಚಾನ್ಸಸ್ ಇತ್ತು 100%.
ಓಕೆ, ಸಲ ಕಪ್ ನಮ್ದೇನಾ?
ಈ ಸಲ ಫಿಕ್ಸ್ ರೀ, ನೀವು ಬರ್ತೀರಾ ಜೂನ್ 3 ನಾವು ನೀವು ಸಿಗೋಣ.
Okay, sure, all the best ಹೇಳ್ಬಿಡಿ.
All the best RCB, cup ಜೊತೆ ಬನ್ನಿ.
ಸೆಮಿಫೈನಲ್ ಬಗ್ಗೆ ಏನಿಲ್ಲ, ಈ ಸಲ ಕಪ್ ನಮ್ಮದೇ ಫಸ್ಟ್ ಹೇಳ್ತಿದ್ದೀನಿ. ಏನಕ್ಕಂದರೆ ಟೀಮು ಚೆನ್ನಾಗಿದೆ ಈ ಸಲ.
ಓಕೆ,
ಒಂದು ಮೈನಸ್ ಅಂದರೆ ಡೇವಿಡ್ ಇಂಜೂರ್ಡ್, ಆಮೇಲೆ ಬೆತ್ತಲಿಲ್ಲ. ಸೊ ಇದೆಲ್ಲ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಬಟ್ ಮೊನ್ನೆ ಮ್ಯಾಚ್ ಕಂಪೇರ್ ಮಾಡಿದ್ರೆ 100% ಚೇಸಿಂಗ್ ಸಿಗಬೇಕು. ಚೇಸಿಂಗ್ ಸಿಕ್ಕರೆ 100% ವಿನ್ ಆಗ್ತಾರೆ.
ಇಲ್ಲ,
ಓಕೆ, ಕೊಹ್ಲಿ ಪರ್ಫಾರ್ಮೆನ್ಸು, ಕೊಹ್ಲಿನ ಒಳ್ಳೆ ಫಾರ್ಮಾಗಿದ್ದಾನೆ. ಆಮೇಲೆ ಜಿತೇಶ್ ಶರ್ಮಾ ವಿದ್ ಕ್ಯಾಪ್ಟನ್ಸಿಯಲ್ಲಿ ಅದು ಹೇಳಿಲ್ಲ, ಇಷ್ಟು ಟೈಮ್ IPLಗೆ ನೋಡಿಲ್ಲ ಆ ಥರ ಚೇಸಿಂಗು. ಸೊ ಸೂಪರಾಗಿದೆ.
ಸೂಪರ್.
ಇವತ್ತೇನು ಮ್ಯಾಚ್ ಇದೆ, 100% ವಿನ್ ಆಗ್ತಾರೆ.
RCBಗೆ ಇವತ್ತೇನಾದ್ರು ಒಂದು ಸ್ಟ್ರಾಟಜಿ ಮಾಡಬೇಕು ಗೆಲ್ಲೋದಕ್ಕೆ, ಆ ಥರ ಏನಾದ್ರು ಇದೆಯಾ ಸರ್?
ಸ್ಟ್ರಾಟಜಿ ಏನಿಲ್ಲ, ಹಜಲ್ವುಡ್ ಇದ್ದರೆ ನಮಗೆ ಬೆನಿಫಿಟ್. ಹಜಲ್ವುಡ್ ಮತ್ತು ತುಷಾರ ಅವರಿಬ್ಬರನ್ನ ಹಾಕ್ಕೊಂಡು ಆಮೇಲೆ ಅಲ್ಲಿ ಸಾಲ್ಟ್ ಮತ್ತು ಶಫರ್ಡ್, ರೋಮಿಯೋ ಶಫರ್ಡ್ ಹಾಕ್ಕೊಂಡ್ರೆ ನಮ್ಮದು ಬೌಲಿಂಗ್ ಎರಡು ಸ್ಟ್ರಾಂಗ್ ಆಗಿರುತ್ತೆ. ಆವಾಗ ಬ್ಯಾಟಿಂಗ್ ಲೈನಪ್ ಹೆಂಗಂದ್ರು ಮಾಮೂಲಿ ಇದ್ದಾರಲ್ವ, ಈ ಥರ ಟೀಮ್ ಮಾಡಿ 100% ನಾವು ಕಣ್ಣು ಮುಚ್ಚಿ ಇವತ್ತು ವಿನ್ ಆಗ್ಬೋದು 100%.
ಹಂಗಾದ್ರೆ ಈ ಸಲ ಕಪ್ ನಮ್ದೇ ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ಮದೇ.
ಜೈ RCB.
First play offs ಇದೆ, ಫೈನಲ್ಗೆ ಹೋಗೋದು 100% ಇವತ್ತು ಬೆಂಗಳೂರೇ ವಿನ್ ಆಗುತ್ತೆ. ಜಿತೇಶ್ ಶರ್ಮಾ ಫಾರ್ಮಲ್ಲಿ ಬಂದಿದ್ದು, ಆಮೇಲೆ ವಿರಾಟ್ ಕೊಹ್ಲಿ ಫಾರ್ಮಲ್ಲಿದ್ದಾರೆ, ಎಲ್ಲ ಫಾರ್ಮಲ್ಲಿದ್ದಾರೆ.
ಹೌದು,
ಸೊ 100% ಇವತ್ತು RCBನೇ ಗೆಲ್ಲುತ್ತೆ.
ಗೆಲ್ಲತ್ತೆ.
ಎಸ್.
ಓಕೆ, ಈ ಸಲ RCB cup ಗೆಲ್ಲುವ ಚಾನ್ಸಸ್ ಎಷ್ಟಿದೆ ಸರ್?
99% ಇದೆ, 100%.
ಓಕೆ, ಹೇಗೆ ಇಷ್ಟೊಂದು ಕಾನ್ಫಿಡೆನ್ಸ್ ಹೆಂಗೆ?
ಇಲ್ಲ, ಈ ಸಲ ಬೆಂಗಳೂರು ದವೆ ಅವರು ಪ್ಲೇ ಮಾಡ್ತಾ ಇರೋದು ಎಲ್ಲ ಚೆನ್ನಾಗಿ ಎಲ್ಲ ನಡೀತಾ ಇದೆ. ಬಟ್ ಎಲ್ಲ ಕಷ್ಟಪಟ್ಟು ಫೈನಲ್ಗೆ ಬಂದಿದ್ದಾರೆ. ಆಲ್ರೆಡಿ panjab ಮೇಲೆ ಒಂದು ಸಲ ವಿನ್ ಆಗಿದ್ದಾರೆ. 100% ಇವತ್ತು ವಿನ್ ಆಗ್ತಾರೆ.
ಇವತ್ತು ವಿನ್ ಆಗುತ್ತೆ ಹಾಗಾದ್ರೆ. ಈ ಸಲ ಕಪ್ ನಮ್ದೆ.
ನಮ್ಮದೇ, 100% ನಮ್ಮದೇ.
ಆಲ್ the best ಹೇಳ್ಬಿಡಿ sir.
All the best RCB.
RCB ಸರಿ ಕ್ವಾಲಿಫೈ ಆಗಿದೆ. ಸೊ ಫೈನಲ್ 100% ಬಂದೇ ಬರುತ್ತೆ. ನಮಗೂ ಅದ್ರ ಮೇಲೆ ಹೋಪ್ ಇದೆ. RCB ಗೆದ್ದರೆ ಕಪ್ 100% ಗೆಲ್ಲುತ್ತೆ. ಬಟ್ ಮಳೆ ಬರ್ದಿದ್ದರೆ ಸಾಕು. ಸೊ ರೈನ್ ಬಂದಿಲ್ಲ ಅಂದರೆ RCB ಗೆದ್ದರೆ 100% ಖುಷಿಯಾಗಿರ್ತೀವಿ, ಜೋಶು ಇರ್ತೀವಿ. ನಿಮ್ಮಲ್ಲಿ ಇನ್ನೂ ರಿಕ್ವೆಸ್ಟ್ ಏನಂದರೆ, ಗೆದ್ಮೇಲೆ ಪುನಃ ಬನ್ನಿ, ಜೋಶ್ನ ಇಲ್ಲೇ ಗ್ರೌಂಡಲ್ಲಿ ಸೆಲೆಬ್ರೇಟ್ ಮಾಡೋ ಮೇಡಮ್.
Okay, sure sir. ಈ ಸಲದ ಕಂಪ್ಲೀಟ್ ಮ್ಯಾಚ್ ನೋಡಿದ್ರೆ RCB cup ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆ?
Because 100% ಇದೆ. ಯಾಕೆಂದರೆ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಬೌಲಿಂಗ್ ಲೈನಪ್ ಚೆನ್ನಾಗಿದೆ, ಒಂದು ಫೀಲ್ಡಿಂಗು ಚೆನ್ನಾಗಿದೆ. ಸಮ್ ಪ್ಲೇಯರ್ ಹೋಗಿದ್ದಾರೆ, ರಿಟರ್ನ್ ಬಂದಿದ್ದಾರೆ, ಹ್ಯಾಸಲ್ವುಡ್ ಕಮ್ ಬ್ಯಾಕ್ ಮಾಡಿದ್ದಾರೆ. ಅದಕ್ಕೋಸ್ಕರ 100% ಗೆಲ್ಲುತ್ತೆ ಅಂತ ಹೋಪ್ ಇದೆ. ಸೊ ಗೆದ್ದೇ ಗೆಲ್ತೀವಿ. ಸರಿ, ಕಪ್ ನಮ್ಮದೇ 100%. All the best RCB.
RCB versus Punjab match ಇದೆಯಪ್ಪ, ಏನ್ ಅನ್ಸುತ್ತೆ ನಿಮಗೆ?
RCBನೇ ಗೆಲ್ಲುತ್ತೆ.
RCBನೇ ಗೆಲ್ಲುತ್ತೆ. ಎಷ್ಟು ಪರ್ಸೆಂಟ್ RCB ಗೆಲ್ಲೋ?
99% ಗೆಲ್ತಾರೆ. 1% ಅಪ್ಪಿ ತಪ್ಪಿ ಬಾಲಿಂಗ್ ಹೊರಡ್ಸ್ಕೊಂಡ್ರೆ ಬ್ಯಾಟಿಂಗಲ್ಲಿ ಗೆಲ್ತಾರೆ.
ಹಾಗೆ ಒಟ್ನಲ್ಲಿ ಈ ಸಲದ ಕಂಪ್ಲೀಟ್ ಮ್ಯಾಚ್ ನೋಡ್ಕೊಂಬಂದ್ರೆ RCB cup ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆ, ಹೇಗೆ ಅನ್ಸುತ್ತೆ?
100% ಇದೆ ಅಕ್ಕ, ಹೊಡಿತಾರೆ.
100% ಪಕ್ಕ. ಈ ಸಲ ಕಪ್ ನಮ್ದೆ ಹಾಗಾದ್ರೆ ಹೇಳ್ಬಿಡಿ.
ಈ ಸಲ ಕಪ್ ನಮ್ಮದೇ.
All the best.
All the best.
RCB versus Punjab match ಇದೆ ಸರ್, ಇವತ್ತು ಏನಾಗುತ್ತೆ ಅನ್ಸುತ್ತೆ?
ಇವತ್ತು ಆಲ್ ಬೇಕಂದ್ರೆ RCB win ಆಗುತ್ತೆ. ಟೆನ್ಷನ್ ಯಾವುದೇ ಥರ ಯೋಚನೆಗಳು ಇಲ್ಲ ನಮಗೆ. ಫೈನಲ್ ಹೋಗೋದು ಖಂಡಿತ.
ತಲೆ ಬಿಸಿ ಇಲ್ಲ.
ತಲೆ ಬಿಸಿಯೇ ಇಲ್ಲ.
ಓಕೆ, ಈ ಬಾರಿ ಎಲ್ಲಾ ಮ್ಯಾಚ್ಗಳನ್ನ ನೋಡ್ಕೊಂಡ್ ಬಂದಾಗ RCB cup ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆ ಸರ್?
ತುಂಬ 100% ಇದೆ. Because away games ಎಲ್ಲ ವಿನ್ ಆಗಿದ್ದಾರೆ. ಇದು ಹಿಸ್ಟ್ರಿ ಅನ್ಕೋತೀನಿ IPL ಅಲ್ಲಿ. ಸೊ ಈವನ್ ಮೊನ್ನೆನೂ ಹಾಗೆ ಥರ್ಡ್ ಹೈಯೆಸ್ಟ್ ಚೇಸ್ ಮಾಡಿದ್ದಾರೆ IPL ಅಲ್ಲಿ. ಸೊ ಕಪ್ ಈ ಸಲ ನಮ್ಮದೇ ಅಂತ ನಾವು ಆಲ್ರೆಡಿ ಬರ್ದ್ಬಿಟ್ಟಿದ್ದೀವಿ.
ಬರೆದು ಬಿಟ್ಟಿದ್ದೀರಾ?
Yes.
Okay, all the best ಹೇಳ್ಬಿಡಿ RCB.
All the best RCB.
ಏನ್ ಅನ್ಸುತ್ತೆ ಸರ್?
RCB win ಆಗುತ್ತೆ.
RCB win ಆಗುತ್ತೆ. ಎಷ್ಟು ಪರ್ಸೆಂಟೇಜು RCB win ಆಗುವಂತಹ ಚಾನ್ಸಸ್ ಜಾಸ್ತಿ?
ಒಂದು ಅಂದರೆ ಇಬ್ಬರು ಸ್ಟ್ರಾಂಗ್ ಇದ್ದಾರೆ ಟೀಮು, 50-50 ಅಂದರೆ.
50-50 ಅಂತ
ಬಟ್ ನಮ್ಮದು RCB support, ಅದಕ್ಕೆ RCB win ಆಗುತ್ತೆ.
RCB win ಆಗಬೇಕು.
ಹಾಂ,
ಓಕೆ, ಈ ಬಾರಿ ಎಲ್ಲಾ ಮ್ಯಾಚ್ಗಳನ್ನ ನೋಡ್ಕೊಂಡ್ ಬಂದಾಗ ಈ ಸಲ RCB cup ಎತ್ತುವಂತಹ ಚಾನ್ಸಸ್ ಎಷ್ಟಿದೆ ಸರ್?
ಈ ಸಲ ಒಂದು 75% ಗೆಲ್ಬೋದು ಅಂತ.
ಗೆಲ್ಬೋದು ಅಂತ ಅನ್ಸುತ್ತೆ. ಹೇಗಿದೆ RCB team ಹೇಗಿದೆ ಸರ್?
ಟೀಮ್ ಒಳ್ಳೆ ಇದೆ ಈ ಸಲ. ಅಂದರೆ ಮೊದಲು ಹೇಗಂದರೆ ಫಸ್ಟ್ ಟಾಪ್ ಮೂರು ಪ್ಲೇಯರ್ ಮೇಲೆ ಡಿಪೆಂಡ್ ಆಗಬೇಕಿತ್ತು.
ಹೌದು,
ಬಟ್ ಈಗ ಎಲ್ಲ ಎಂಡ್ವರೆಗೆ ಆಡ್ತಾರೆ ಎಲ್ಲ, ಬೌಲಿಂಗ್, ಬ್ಯಾಟಿಂಗ್ ಎಲ್ಲರೂ ಆಡ್ತಾರೆ. ಅದಕ್ಕೆ ಆಲ್ರೌಂಡ್ ಟೀಮ್ ಅಂತ.
ಈ ಸಲ ಕಪ್ಪೆತ್ತೋ ಚಾನ್ಸಸ್ ಜಾಸ್ತಿ ಇದೆ.
ಹಾಂ, ಈ ಸಲ ಕಪ್ಪೆತ್ತೋ chance.
All the best.
All the best. ಈ ಸಲ ಕಪ್ ನಮ್ಮದೇ.
ಬೆಂಗಳೂರು ಕಷ್ಟ ಇದೆ, Punjab ಟೀಮ್ ಚೆನ್ನಾಗಿದೆ, ಓಪನರ್ಸ್ ಚೆನ್ನಾಗಿದ್ದಾರೆ ಅವ್ರದ್ದು. ಇವರದ್ದು ಕೊಹ್ಲಿ ಮತ್ತು ಸಾಲ್ಟು ಮೇಲೆ ಡಿಪೆಂಡ್ ಇದೆ. ಬಾಕಿ ಪ್ಲೇಯರ್ ಆಡ್ತಾರೆ, ಆದರೂ ಅವರದ್ದು ಅಂಥ ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಯಾರಿಲ್ಲ. ಸ್ವಲ್ಪ ನೋಡ್ಬೇಕು, ಚೇಸಿಂಗ್ ಸಿಕ್ಕಿದ್ರೆ ಚಾನ್ಸ್ ಇದೆ. ಬಟ್ ಅವ್ರದ್ದು ಮೇನ್ ಅಂದರೆ ಓಪನರ್ಸು ಮತ್ತು ಶ್ರೇಯಸ್ ಅಯ್ಯರ್ದು ಕ್ಯಾಪ್ಟನ್ಸಿನೂ ತುಂಬ ಚೆನ್ನಾಗಿದೆ. ಯಾಕಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಜೊತೆಗೆ ಬೆಸ್ಟ್ ಕ್ಯಾಪ್ಟನ್ ಕೂಡ ಹೌದು. ಮತ್ತು ಅವ್ರದ್ದು ಸ್ಪಿನ್ನರು ಚೆನ್ನಾಗಿದ್ದಾರೆ ಯಾವುದು ಪಂಜಾಬಲ್ಲಿ. ಸೊ ನೋಡ್ಬೇಕು, ಯಾರಿಗೆದ್ರು ನಮ್ಮವರೇ ನಮ್ಮವರೇ, ಎಲ್ಲರಿಗೂ ಆಲ್ the best.
ನೋಡ್ಬೇಕು, ನಮ್ಮವರೇ. Okay, ಈ ಸಲ ಮ್ಯಾಚ್ಗಳನ್ನೆಲ್ಲ ನೋಡ್ಕೊಂಬಂದ್ರೆ ಈಗ ಸೆಮಿಲು ಗೆದ್ರೆ RCB ಫೈನಲ್ಗೆ ಹೋದ್ರೆ ಎಷ್ಟು ಪರ್ಸೆಂಟೇಜು RCB cup ಗೆಲ್ಲುವಂತಹ ಚಾನ್ಸಸ್ ಇದೆ?
ಹಾಂ, ಮತ್ತು ಹೇಗೆ ಹೇಳೋದು, ಬಟ್ ಇದೆ 50-50 ಇದೆ, ಎಲ್ಲ ಟೀಮು ಚೆನ್ನಾಗಿದೆ. ಬಟ್ GTನೂ ತುಂಬ ಚೆನ್ನಾಗಿದೆ. ಅಲ್ಲಿ ಎರಡು ಓಪನರ್ಸು, ಸಾಯಿ ಸುದರ್ಶನ್ ಒಳ್ಳೆ ಪ್ಲೇಯರು, ಮತ್ತು ಗಿಲ್ಲು ಚೆನ್ನಾಗಿದೆ. ಯಾವುದು ಅಂಥ ಲೂಸ್ ಟೀಮ್ ಯಾವುದಿಲ್ಲ. ಸ್ವಲ್ಪ ನನ್ನ ಪ್ರಕಾರ ಮುಂಬೈ ಬಂದರೆ ಬೆಂಗಳೂರಿಗೆ ಕಷ್ಟ ಆಗ್ಬೋದು. ಯಾಕಂದ್ರೆ ಅಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಜಾಸ್ತಿ ಇದ್ದಾರೆ ಬೇರೆ ಟೀಮಿಗೆ ಕಂಪೇರ್ ಮಾಡಿದರೆ. ಸೊ ಮುಂಬೈ ಬಂದರೆ ಸ್ವಲ್ಪ ಫಿನಾಲೆ ಕಷ್ಟ ಆಗ್ಬೋದು. ಸೊ ಬಾಕಿ ಎಲ್ಲದು ಟೀಮ್ ಚೆನ್ನಾಗಿದೆ. ಬಟ್ ಸ್ವಲ್ಪ ಕಿಂಗ್ ಕೊಹ್ಲಿ ಇವತ್ತು ಕ್ರೀಸ್ ಎಷ್ಟೋ ತನಕ ಕ್ರೀಸಲ್ಲಿ ಇರ್ತಾರೆ ಅಲ್ಲಿ ತನಕ ಬೆಂಗಳೂರಿಗೆ ಒಂದು ಹೋಪ್ಸ್ ಇದೆ. ಅಂದರೆ ಅದೇ ಚೇಸ್ ಸಿಗಬೇಕು ನನ್ನ ಪ್ರಕಾರ. ಬೆಂಗಳೂರು ಟಾಸ್ ವಿನ್ ಆಗಿ ಫೀಲ್ಡ್ ತೊಗೊಳ್ಬೇಕು. ಮತ್ತು ಸಾಲ್ಟು ಅವ್ರ ಜೊತೆ ಒಂದು ಎರಡು ಪ್ಲೇಯರ್ಸ್ ಅವರಿಗೆ ಕೈ ಜೋಡಿಸ್ಬೇಕು, ಹೇಗೆ ಮೊನ್ನೆ ಜಿತೇಶ್ ಶರ್ಮಾ ಆಡಿದರು ಹಾಗೆ. ನೋಡ್ಬೇಕು ಟೀಮ್ ಯಾರು ಇವತ್ತು ಇನ್ನಿದ್ದಾರೆ ಔಟ್ ಇದ್ದಾರೆ ಅದೆಲ್ಲ ಗೊತ್ತಾಗಬೇಕಲ್ಲ. ಬಟ್ ಎಲ್ಲರೂ ನಮ್ಮವರೇ, ನಮ್ಮದೇ ಯಾರೇ ಗೆಲ್ಲಿ ನಮ್ಮವರೇ, ನಮ್ಮ ದೇಶದವರೇ.
ಹೌದು,
ಯಾರು ಗೆದ್ರು ಬೆಂಗಳೂರಿಗೆ ಗೆದ್ರೆ ಖುಷಿ ಅಷ್ಟೆ.
ಖುಷಿ, ಜಾಸ್ತಿ ಖುಷಿ ಪಡೋದು.
ಹಾಗೆಂತ ಇಲ್ಲ, ಸ್ಟೇಟಸಲ್ಲಿ ಇಡ್ಬೋದು ಅಷ್ಟೇ, ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಅಂತ ಇಲ್ಲ.
Okay, all the best ಹೇಳ್ಬಿಡಿ.
All the best RCB and all teams.
RCB ಗೆಲ್ಲಬೇಕು ಅಂತ ಎಲ್ಲರಿಗೂ ಇಷ್ಟ ಇದ್ದೇ ಇದೆ.
ಹೌದು,
ಪ್ರತಿ ಸತಿನೂ ನಮಗೆ ಕೊನೆ ತನಕ ಬಂದು ಹೋಗ್ತಾ ಇದ್ದೀವಿ. ಈ ಸತಿ ನಮ್ಮ ಇಷ್ಟ ಇರೋದೇನು ಅಂದರೆ ಗೆದ್ದೇ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಸತಿ ಬರೀ ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತ ಅಂದ್ಕೊಂಡು ಬರ್ತಾ ಇದ್ದೀವಿ.
ಹೌದು.
ಈ ಸತಿ ಕಪ್ ನಮ್ದು ಆಗಬೇಕು, ಆ ಥರ ಪ್ರಯತ್ನ ಪ್ಲೇಯರ್ಸ್ ಪಡಬೇಕು. ಆವಾಗ ನಮಗೆಲ್ಲ ಸಂತೋಷ ಆಗುತ್ತೆ.
ಹೇಗನ್ಸುತ್ತೆ ಸರ್ ಈ ಸಲದ ಎಲ್ಲ ಮ್ಯಾಚ್ಗಳನ್ನ ನೋಡ್ಕೊಂಬಂದ್ರೆ RCB ಗೆಲ್ಲೋ ಚಾನ್ಸಸ್ ಎಷ್ಟಿದೆ ಅನ್ಸುತ್ತೆ?
ಮ್ಯಾಕ್ಸಿಮಮ್ ಇದೆ ಅಂತ ಅನ್ಕೋತೀನಿ, ಮ್ಯಾಕ್ಸಿಮಮ್ ಇದೆ.
ಮ್ಯಾಕ್ಸಿಮಮ್ ಇದೆ. ಎಸ್,
ಈ ಸತಿ ಏನೋ ನಮಗೊಂದು ಕಪ್ ನಮ್ಮದೇ ಆಗೋದ ಒಂದು ಸಾಧ್ಯತೆಗಳು ಇದೆ.
ಇದೆ. ಇವತ್ತು RCB versus Punjab match ಇದೆ, ಏನಾಗ್ಬೋದು? ಎಷ್ಟು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದೆ ಸರ್? ಯಾಕಂದ್ರೆ
RCB ಗೆಲ್ಲಬೇಕು ಅಂತ ನಮ್ಮ ಇಷ್ಟ
ಬೈಕೆ ಅದೇ ಇರುತ್ತೆ ಯಾವಾಗಲೂ.
ಖಂಡಿತವಾಗ್ಲು.
ಆಲ್ the best ಹೇಳ್ಬಿಡಿ sir RCB.
All the best for RCB.
Okay, thank you. ನಿಮ್ಮ ಹೆಸರು?
Thank you. Srikantha.
Thank you.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಬೆಂಗಳೂರಿಗರು RCBಗೆ ಕಂಪ್ಲೀಟ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಗೆದ್ರೂ RCB, ಸೋತ್ರೂ RCB ಅನ್ನುವಂತಹ ಕಾನ್ಫಿಡೆನ್ಸ್ ಅಲ್ಲಿ ನಮ್ಮ ಬೆಂಗಳೂರಿಗರು ಇದ್ದಾರೆ. ಹಾಗೇನೆ ಇಷ್ಟು ದಿನಗಳ ಮ್ಯಾಚ್ ನೋಡ್ಕೊಂಡ್ ಬರ್ತಾ ಇದ್ರೆ ಆಲ್ಮೋಸ್ಟ್ 70 to 80% RCB cup ಗೆಲ್ಲುವಂತಹ chances ಇದೆ ಅಂತ ಕೂಡ ಒಂದು ಹೋಪ್ನ ಇಟ್ಕೊಂಡಿದ್ದಾರೆ. ಹಾಗೇನೆ ಇನ್ನು ಇವತ್ತಿನ ಮ್ಯಾಚ್ಗೆ ಬಂದ್ರೆ ಎರಡೂ ಟೀಮ್ ಕೂಡ ಟಫ್ ಇರೋದ್ರಿಂದ RCBಗೆ ಒಂದಿಷ್ಟು ಕಾಂಪಿಟೇಷನ್ ಬರ್ಬೋದು, ಒಂದ್ ಸ್ವಲ್ಪ ಟಫ್ ಅನ್ಸ್ಬೋದು. ಆದ್ರೂ ಕೂಡ ಈ ಸಲ RCB ಗೆದ್ದೇ ಗೆಲ್ಲುತ್ತೆ, ಫೈನಲ್ಸ್ಗೆ ಹೋಗೇ ಹೋಗುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ನ ತೋರಿಸ್ತಿದ್ದಾರೆ. ಇನ್ನು ಇವತ್ತಿನ ಮ್ಯಾಚ್ ಏನಾಗುತ್ತೆ ಅಂತ ನಾವು ಕೂಡ ಕಾದ್ ನೋಡಬೇಕಾಗಿದೆ. ಆಲ್ the best RCB ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Camera person Ajay ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.